ತುಲಾರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಸೆಪ್ಟೆಂಬರ್ ತಿಂಗಳು ತುಲಾ ರಾಶಿಯವರಿಗೆ ಸಮತೋಲನ, ಹೊಸ ಯೋಜನೆಗಳ ಆರಂಭ ಮತ್ತು ಹಳೆಯ ಬಾಕಿ ಕೆಲಸಗಳು ಮುಗಿಸಲು ಸೂಕ್ತ ಸಮಯ. ನಿಮ್ಮ ಧೈರ್ಯ, ಮಾತಿನ ಜಾಣ್ಮೆ ಮತ್ತು ಸಂಪರ್ಕ ವಲಯ ವಿಸ್ತರಣೆ ಈ ತಿಂಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಲವೊಂದು ಹಳೆಯ ಗೊಂದಲಗಳು ಈ ತಿಂಗಳಲ್ಲಿ ನಿವಾರಣೆಯಾಗುತ್ತವೆ. ವೈವಾಹಿಕ ಜೀವನದಲ್ಲಿ ಅವಿವಾಹಿತರಿಗಾಗಿ ಹಳೆಯ ಪರಿಚಯದಿಂದ ಪ್ರೀತಿ ಆರಂಭವಾಗುವ ಸಾಧ್ಯತೆ. ದಾಂಪತ್ಯ ಜೀವನ: ಸಂಗಾತಿಯೊಂದಿಗೆ ಸಣ್ಣ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ತರಬಹುದು. ಆದರೆ ಮಾತನಾಡಿಕೊಂಡಿದ್ದರೆ ಬಾಂಧವ್ಯ ಗಾಢವಾಗುತ್ತದೆ. ಪ್ರೀತಿಯಲ್ಲಿ ನಿಷ್ಠೆ ಮತ್ತು ಸಹನೆ ಮುಖ್ಯ. ವ್ಯವಹಾರದಲ್ಲಿ ಉದ್ಯೋಗಿಗಳು ಮೇಲಧಿಕಾರಿಗಳ ಮೆಚ್ಚುಗೆ ಸಿಗುವ ಸಾಧ್ಯತೆ ನಡೆಯುತ್ತದೆ. ಹೊಸ ಹೊಣೆಗಾರಿಕೆಗಳು ಹೆಚ್ಚುತ್ತವೆ. ವ್ಯಾಪಾರಿಗಳು ಹೂಡಿಕೆ ಮತ್ತು ಹೊಸ ಒಪ್ಪಂದಗಳಿಗೆ ಈ ತಿಂಗಳ ಮಧ್ಯಭಾಗ ಹೆಚ್ಚು ಅನುಕೂಲವಾಗಿರುತ್ತದೆ. ಹಳೆಯ ತಡೆಗಳು ನಿವಾರಣೆಯಾಗುವ ಸೂಚನೆ ಇರುತ್ತದೆ. ಹಣಕಾಸಿನಲ್ಲಿ ಬಾಕಿ ಹಣ ವಾಪಸ್ಸು ಸಿಗುವ ಸಾಧ್ಯತೆ. ತಿಂಗಳ ಕೊನೆಯಲ್ಲಿ ಅಕಸ್ಮಾತ್ ಖರ್ಚುಗಳಿರಬಹುದು. ಸಂಗ್ರಹದಿಂದ ನಿಭಾಯಿಸಬೇಕು. ಚಿನ್ನ, ಆಸ್ತಿ ಹೂಡಿಕೆ ವಿಚಾರದಲ್ಲಿ ತಾಳ್ಮೆಯಿಂದ ನಿರ್ಧಾರ ತೆಗೆದುಕೊಳ್ಳಿ. ಆರೋಗ್ಯ: ಈ ತಿಂಗಳ ಮೊದಲಾರ್ಧದಲ್ಲಿ ಶಕ್ತಿಯುತ ಅನುಭವ. ತಲೆನೋವು, ರಕ್ತದೊತ್ತಡ, ಜೀರ್ಣಕ್ರಿಯೆ ಸಮಸ್ಯೆ ಎಚ್ಚರಿಕೆ ಅಗತ್ಯ. ದಿನಚರಿ, ಆಹಾರ ಕ್ರಮದಲ್ಲಿ ನಿಯಮಿತತೆ ಪಾಲಿಸಬೇಕು. ಶುಭ ದಿನಗಳು 4, 9, 14, 18, 23, 27. ಪ್ರಮುಖ ಸೂಕ್ತ ಕಾರ್ಯಗಳಿಗೆ ಒಳ್ಳೆಯ ಸಮಯವಾಗಿರುತ್ತದೆ. ಎಚ್ಚರಿಕೆ ದಿನಗಳು 5, 15, 21, 29. ಹಣಕಾಸು, ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ವಾರ ಫಲಿತಾಂಶಗಳು. ಒಂದನೇ ವಾರ 7 ಮತ್ತು 1ರಿಂದ 7 ಸೆಪ್ಟೆಂಬರ್. ಹೊಸ ಯೋಜನೆಗಳಿಗೆ ಉತ್ತಮ ಆರಂಭ. ಹಳೆಯ ಸ್ನೇಹಿತರಿಂದ ಸಹಾಯ ಸಿಗಬಹುದು. 4ನೇ ತಾರೀಕು ಶುಭ ಕಾರ್ಯಗಳಿಗೆ ಸೂಕ್ತ. ಸೂಕ್ತ. 7ನೇ ತಾರೀಕು ತೀರ್ಮಾನಗಳಲ್ಲಿ ತಾಳ್ಮೆ ಅಗತ್ಯ. ಎರಡನೇ ವಾರ 8 ಮತ್ತು 8ರಿಂದ 14 ಸೆಪ್ಟೆಂಬರ್. ಉದ್ಯೋಗದಲ್ಲಿ ಬದಲಾವಣೆ ಅಥವಾ ಪದೋನ್ನತಿ ಅವಕಾಶ. ವ್ಯಾಪಾರಿಗಳಿಗೆ ಹೊಸ ಸಂಬಂಧಗಳು ತರಬಹುದು. 4 ಮತ್ತು 14ನೇ ತಾರೀಕುಗಳಲ್ಲಿ ಹಣಕಾಸು ಲಾಭ. ಮೂರನೇ ವಾರ 15ರಿಂದ 21 ಸೆಪ್ಟೆಂಬರ್. 15ನೇ ತಾರೀಕಿನಲ್ಲಿ ಮನಸ್ಸು ಅಶಾಂತವಾಗಿರುವ ಸಂಭವ. ಧ್ಯಾನ, ಪ್ರಾರ್ಥನೆ ಉಪಯುಕ್ತ. ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯ ಪರಿಹಾರವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಈ ವಾರ ಅಧ್ಯಯನದಲ್ಲಿ ಉತ್ತಮ ಏರಿಕೆಯಾಗುತ್ತದೆ. ನಾಲ್ಕನೇ ವಾರ 22, 30 ಸೆಪ್ಟೆಂಬರ್.
23, 27ನೇ ತಾರೀಕುಗಳಲ್ಲಿ ಶುಭ ಶುಭ ಸುದ್ದಿ. ಹೂಡಿಕೆ ವಿಚಾರದಲ್ಲಿ ಎಚ್ಚರಿಕೆ. 27ನೇ ತಾರೀಕು ತ್ವರಿತ ನಿರ್ಧಾರ ಬೇಡ. ತಿಂಗಳ ಕೊನೆಯ ಆರೋಗ್ಯ ಕಡೆ ಗಮನಹರಿಸಿ. ವಿಶೇಷ ಜ್ಯೋತಿಷ್ಯ ಸಲಹೆಗಳು. ಶುಕ್ರಗ್ರಹದ ಅನುಗ್ರಹ ಹೆಚ್ಚಿಸಲು ಶುಕ್ರವಾರ ಬಿಳಿ ಹೂ, ಬಿಳಿ ಬಟ್ಟೆ ಧರಿಸುವುದು ಸೂಕ್ತ. ಪ್ರತಿ ಶುಕ್ರವಾರ ಲಕ್ಷ್ಮೀ ಅಷ್ಟೋತ್ತರ ಪಠಣ ಮಾಡಿ. ಚಂದ್ರನ ಶಕ್ತಿ ಹೆಚ್ಚಿಸಲು ಸೋಮವಾರ ಬೆಳಿಗ್ಗೆಯ ಪಾತ್ರೆಯಲ್ಲಿ ಹಾಲು ಅರ್ಪಣೆ ಮಾಡಿ. ಆಧ್ಯಾತ್ಮಿಕ ಫಲ. ಈ ತಿಂಗಳಲ್ಲಿ ದೇವಾಲಯ ಭೇಟಿ, ಜಪ, ದಾನ ಇತ್ಯಾದಿಗಳು ಮನಃಶಾಂತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ವಿಶೇಷವಾಗಿ ವಿಶ್ವಕರ್ಮ ಜಯಂತಿ ಸೆಪ್ಟೆಂಬರ್ 17ರಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಶುಭ ತರಬಹುದು. ಸಾರಾಂಶ. ಲಾಭದ ಅವಕಾಶಗಳು ಎರಡನೇ ಮತ್ತು ನಾಲ್ಕನೇ ವಾರದಲ್ಲಿ, ಎಚ್ಚರಿಕೆ ಅವಶ್ಯಕ. ಒಂದನೇ ವಾರ ಮತ್ತು ಕೊನೆ ಹಾಗೂ ಮೂರನೇ ವಾರದ ಮಧ್ಯಭಾಗದಲ್ಲಿ. ಆಧ್ಯಾತ್ಮಿಕ ಶಕ್ತಿ ತಿಂಗಳಾದ್ಯಂತ ಸಮತೋಲನ ನೀಡುತ್ತದೆ. ಗ್ರಹ ಚಲನೆಯ ಪ್ರಭಾವ. ಸೂರ್ಯ 16 ಸೆಪ್ಟೆಂಬರ್ವರೆಗೆ ಸಿಂಹ ರಾಶಿಯಲ್ಲಿ, ನಂತರ ಕನ್ಯಾ ರಾಶಿಗೆ ಪ್ರವೇಶ. ಈ ಬದಲಾವಣೆ ನಿಮ್ಮ ಸಾಮಾಜಿಕ ಸಂಪರ್ಕ ಮತ್ತು ಗೌರವವನ್ನು ಹೆಚ್ಚಿಸುತ್ತದೆ. ಶುಕ್ರ ಈ ಸ್ವಗ್ರಹ ತಿಂಗಳ ಮೊದಲಾರ್ಧದಲ್ಲಿ ಉತ್ತಮ ಫಲ, ಪ್ರೀತಿ ಮತ್ತು ಕಲಾತ್ಮಕ ಚಟುವಟಿಕೆಗಳಲ್ಲಿ ಮನಸ್ಸು. ಮಂಗಳ ಹಣಕಾಸು ಭವನದಲ್ಲಿ ಸಂಚಾರ, ಆದ್ದರಿಂದ ತಿಂಗಳ ಮಧ್ಯಭಾಗದಲ್ಲಿ ಆದಾಯ ಮತ್ತು ಖರ್ಚು ಎರಡೂ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಶನಿ ಐದನೇ ಭವನದಲ್ಲಿ ವಕ್ರಗತಿ, ಶಿಕ್ಷಣ ಮತ್ತು ಮಕ್ಕಳ ವಿಷಯದಲ್ಲಿ ಹೆಚ್ಚು ಜವಾಬ್ದಾರಿ. ತಿಥಿ ಗ್ರಹ ನಕ್ಷತ್ರ ಪ್ರಭಾವಗಳು. 2 ಸೆಪ್ಟೆಂಬರ್ ಶ್ರಾವಣ ಅಮಾವಾಸ್ಯೆ, ಪಿತೃ ತರ್ಪಣ, ಪೂಜ್ಯರಿಗೆ ಅರ್ಪಣೆ ಮಾಡಿದರೆ ಬಾಕಿ ಕೆಲಸಗಳು ಸುಗಮ. 7 ಸೆಪ್ಟೆಂಬರ್ ಚತುರ್ಥಿ, ಸಂಕಷ್ಟ ನಿವಾರಣೆ ಗಣೇಶ ಪೂಜೆ ಮಾಡಿ. 17 ಸೆಪ್ಟೆಂಬರ್ ವಿಶ್ವಕರ್ಮ ಜಯಂತಿ, ಉದ್ಯೋಗ ವ್ಯಾಪಾರದಲ್ಲಿ ಹೊಸ ಸಾಧನೆಗಳಿಗೆ ಶುಭ ದಿನ. 18 ಸೆಪ್ಟೆಂಬರ್ ಅನಂತ ಚತುರ್ಥಿ, ಕುಟುಂಬ ಸೌಭಾಗ್ಯ ಸಮೃದ್ಧಿ ಉತ್ತಮ. 19 ಸೆಪ್ಟೆಂಬರ್ ಪೌರ್ಣಮಿ, ಧಾರ್ಮಿಕ ಕಾರ್ಯಗಳಲ್ಲಿ ಅತ್ಯುತ್ತಮ. ಶುಭ ರತ್ನ ಬಣ್ಣ ರತ್ನ ವಜ್ರ ಅಥವಾ ಓಪಲ್ ಶುಕ್ರ ಬಲವರ್ಧನೆಗೆ. ಶುಭ ಬಣ್ಣಗಳು ಬಿಳಿ, ಕ್ರೀಮ್, ಲೈಟ್ ಪಿಂಕ್. ಶುಭ ದಿನಗಳು ಸೋಮವಾರ ಮತ್ತು ಶುಕ್ರವಾರ. ಆರೋಗ್ಯದ ವಿಶೇಷ ಸಲಹೆ. ತಿಂಗಳ 15ರಿಂದ 22ರವರೆಗೆ ತಲೆ, ಕಣ್ಣು, ಚರ್ಮ ಸಮಸ್ಯೆಗಳಿಗೆ ಎಚ್ಚರಿಕೆ. ನೀರು ಹೆಚ್ಚು ಕುಡಿಯುವುದು, ತಾಜಾ ಆಹಾರ ಸೇವನೆ ಶಿಫಾರಸು. ಪ್ರತಿದಿನ ಬೆಳಿಗ್ಗೆ 10 ನಿಮಿಷ ಪ್ರಾಣಾಯಾಮ ಮಾಡಿದರೆ ಶಕ್ತಿ ಹೆಚ್ಚುತ್ತದೆ.
ಸೆಪ್ಟೆಂಬರ್ನಲ್ಲಿ ಪ್ರೀತಿ, ಹಣಕಾಸು, ಗೌರವ ಮೂರು ಕ್ಷೇತ್ರದಲ್ಲಿ ಉತ್ತಮ ಅವಕಾಶಗಳು. ಅಂದರೆ ಮಂಗಳನ ಸ್ಥಾನದಿಂದ ತುರ್ತು ನಿರ್ಧಾರಗಳಲ್ಲಿ ತಪ್ಪು ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ತಿಂಗಳಾದ್ಯಂತ ತಾಳ್ಮೆ ಮತ್ತು ಯೋಜನೆ ಯಶಸ್ಸು ಸಿಗುತ್ತದೆ. ವಿಶೇಷ ಯೋಗಗಳು: ಅಮೃತ ಸಿದ್ಧಿ ಯೋಗ 4, 18, 27 ಸೆಪ್ಟೆಂಬರ್. ಹೊಸ ವ್ಯವಹಾರ ಆರಂಭ, ಹೂಡಿಕೆ, ಮನೆ ಖರೀದಿ, ವಾಹನ ಖರೀದಿ ಉತ್ತಮವಾಗಿರುತ್ತದೆ. ಸಾಮರ್ಥ್ಯ ಸಿದ್ಧಿ ಯೋಗ 9, 14, 23 ಸೆಪ್ಟೆಂಬರ್. ದೀರ್ಘಕಾಲ ಬಾಕಿ ಇರುವ ಕೆಲಸಗಳಲ್ಲಿ ಯಶಸ್ಸು. ಧನಯೋಗ ಎರಡನೇ ಮತ್ತು ನಾಲ್ಕನೇ ವಾರದಲ್ಲಿ ಮಂಗಳ ಗುರು ಸಂಯೋಗದ ಪ್ರಭಾವದಿಂದ ಧನಯೋಗವಾಗುವ ಸಾಧ್ಯತೆ ಇರುತ್ತದೆ. ಪಿತೃದೋಷ ನಿವಾರಣೆ ಯೋಗ 2 ಸೆಪ್ಟೆಂಬರ್ ಅಮಾವಾಸ್ಯೆ ದಿನದಲ್ಲಿ ವಿಶೇಷ ತರ್ಪಣ. ಉದ್ಯೋಗದಲ್ಲಿ ತಿಂಗಳ ಮಧ್ಯಭಾಗದಲ್ಲಿ ಪದೋನ್ನತಿ ಅಥವಾ ಹೆಚ್ಚುವರಿ ಹೊಣೆಗಾರಿಕೆ ಸಿಗುವ ಸಾಧ್ಯತೆ. ಹಿರಿಯರಿಂದ ಶ್ಲಾಘನೆ ಸಿಗುವ ಕೆಲಸಗಳು ನಡೆಯುತ್ತವೆ. ವ್ಯಾಪಾರಿಗಳಿಗೆ ತಿಂಗಳ ಕೊನೆಯಲ್ಲಿ ಹೊಸ ಮಾರುಕಟ್ಟೆ ಅವಕಾಶಗಳು ಬರಬಹುದು. ಕಾನೂನು ಡಾಕ್ಯುಮೆಂಟ್ ಕೆಲಸಗಳಲ್ಲಿ ಎಚ್ಚರಿಕೆ 15ರಿಂದ 21ರ ನಡುವೆ. ಪ್ರೀತಿಯಲ್ಲಿ ಅವಿವಾಹಿತರಿಗೆ ಎರಡನೇ ವಾರ ಹಳೆಯ ಪರಿಚಯದಿಂದ ಹೊಸ ಬಾಂಧವ್ಯ ಹುಟ್ಟಬಹುದು. ದಾಂಪತ್ಯ ಜೀವನ, ಸಂಗಾತಿಯ ಆರೋಗ್ಯ ಬಗ್ಗೆ ಚಿಂತನೆ, ಆದರೆ ಸಹಕಾರದಿಂದ ಬಾಂಧವ್ಯ ಗಟ್ಟಿಯಾಗುತ್ತದೆ. ಪ್ರೇಮಿಗಳ ನಡುವೆ ದೂರವಿದ್ದರೆ 23ರಿಂದ ಮತ್ತೆ ಸಂಪರ್ಕ ಬರಬಹುದು. ಹಣದ ಉಪಾಯಗಳು: ತಿಂಗಳ ಮೊದಲಾರ್ಧದಲ್ಲಿ ಹಳೆಯ ಬಾಕಿ ಹಣ ವಾಪಸ್ಸು ಸಿಗುವ ಸೂಚನೆ. ತಿಂಗಳ ಕೊನೆಯಲ್ಲಿ ಅನಿರೀಕ್ಷಿತ ಖರ್ಚು, ಮನೆ, ವಾಹನ ಸಂಬಂಧಿತ. ಚಿನ್ನ, ಆಸ್ತಿ ಹೂಡಿಕೆಗಳಲ್ಲಿ ತಾಳ್ಮೆ. ಪೌರ್ಣಮಿಯ ನಂತರ ಉತ್ತಮ. ಆರೋಗ್ಯ ಆಳವಾದ ಫಲಗಳು: ತಿಂಗಳ ಮಧ್ಯದಲ್ಲಿ ಜೀರ್ಣಕ್ರಿಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ. ಕಣ್ಣು, ಹಲ್ಲು ಸಂಬಂಧಿತ ಸಮಸ್ಯೆ ಎಚ್ಚರಿಕೆ. ಶನಿವಾರ ಸಾಯಂಕಾಲ ತುಳಸಿ ಹಾಲು ಸೇವನೆ ಆರೋಗ್ಯಕ್ಕೆ ಒಳ್ಳೆಯದು. ಆಧ್ಯಾತ್ಮಿಕ ಧಾರ್ಮಿಕ ಫಲಗಳು: ಸೆಪ್ಟೆಂಬರ್ 2 ಪಿತೃತರ್ಪಣ, ಪೂರ್ವಜರಿಗೆ ಕೃಪೆ. ವಿಶ್ವಕರ್ಮ ಜಯಂತಿ ವ್ಯಾಪಾರದಲ್ಲಿ ಲಾಭ. ಚಂದ್ರಪೂಜೆ ಮಾನಸಿಕ ಶಾಂತಿ. ಸೆಪ್ಟೆಂಬರ್ ರಹಸ್ಯ ಟಿಪ್ಸ್: ಪ್ರತಿ ಶುಕ್ರವಾರ ಬೆಳಗ್ಗೆ ಬಿಳಿ ಹೂ ದೇವಿಗೆ ಅರ್ಪಿಸಿ. 9, 18, 27 ಸೆಪ್ಟೆಂಬರ್ನಲ್ಲಿ ಬೆಳ್ಳಿಯ ನಾಣ್ಯ ದೇಗುಲದಲ್ಲಿ ದಾನ ಮಾಡಿ. ಪೌರ್ಣಮಿ ರಾತ್ರಿ ಚಂದ್ರನ ಕಿರಣಗಳಲ್ಲಿ 10 ನಿಮಿಷ ಕಾಲ ಕೂರಿ. ಮನಸ್ಸು ಶಾಂತ, ಆಕರ್ಷಣೆ ಶಕ್ತಿ ಹೆಚ್ಚುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.